ಎಲ್ರಿಗೂ ನಮಸ್ಕಾರ. ನಿನ್ನೆ ನಿನ್ನೆನೋ ಮೊನ್ನೆನೋ ಮೈಸೂರು ಭಾಗದ ಪರಿಶಿಷ್ಟ ಜಾತಿಯ ಒಬ್ಬರು ವಲಯ ಸಮಾಜದ ನಾಯಕರು ಈ ಧಾರವಾಡ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಬಗ್ಗೆ ಮಾದಿಗ ಸಮಾಜದವರು ಈ ಹೊಸ ನೇಮಕಾತಿದು ಏನು ಕಾಲ್ಫರ್ ಆಗಿದೆ, ಅದರಲ್ಲಿ ಹದಿನಾಲ್ಕು ಹದಿನಾಲ್ಕು ಪೋಸ್ಟ್ನಲ್ಲಿ ಒಂಬತ್ತು ಅವರೇ ತಗೊಬಿಡ್ತಾ ಇದ್ದಾರೆ, ಒಲೆಯರಿಗೇನು ಇಲ್ವೇ ಇಲ್ಲ, ಇನ್ನಿತರಿಗೂ ಏನು ಇಲ್ವೇ ಇಲ್ಲ ಅನ್ನೋಂಥದ್ದು. ನಾಯಕರಿಗೆ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ, ಯಾವ್ದಾದ್ರು ಒಂದು ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ತಾವು ಮಾತಾಡಬೇಕಾದ್ರೆ ಮೊದಲು ಮೈಸೂರು ಯೂನಿವರ್ಸಿಟಿಯಿಂದ ಶುರು ಮಾಡಿ. ಯಾಕಂದರೆ ನಾವೆಲ್ಲ ಈ ಭಾಗದವರು. ಮೈಸೂರು ಯೂನಿವರ್ಸಿಟಿಯಿಂದ ಶುರು ಮಾಡಿ ಆಮೇಲೆ ಮುಂದಕ್ಕೆ ಹೋಗಿ. ಬಟ್ ನಾನು ಹೇಳ್ತೀನಿ, ಮೈಸೂರು ಯೂನಿವರ್ಸಿಟಿದು ಕೆಲವು ಮಾಹಿತಿ ನನ್ನ ಹತ್ರನೂ ಇದೆ. ಬಟ್ ನೀವು ಧಾರವಾಡದ ರೈಸ್ ಮಾಡಿರೋದ್ರಿಂದ ಧಾರವಾಡದನ್ನೇ ಮೊದಲು ತಗೋತೀನಿ ನಾನು. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಗೆ ಧಾರವಾಡ ಅಗ್ರಿಕಲ್ಚರಲ್ ಯೂನಿವರ್ಸಿಟಿಯಿಂದ ಕೊಟ್ಟಿರೋಂಥ ಮಾಹಿತಿ ಹೀಗಿದೆ. ಇದು ನೋಡಿ, ಧಾರವಾಡ ಯೂನಿವರ್ಸಿಟಿಯಿಂದ ನಾನು ನೋಡ್ತಾ ಇದ್ದೀನಿ. ಇವತ್ತಿನ ದಿನ ಅಂದ್ರೆ ಹೊಸ ನೇಮಕಾತಿ ಆಗೋಕ್ಕಿಂತ ಮೊದಲೇ ಧಾರವಾಡ ಯೂನಿವರ್ಸಿಟಿನಲ್ಲಿ ಒಟ್ಟು ಒಲೆಯರು ಹದಿನಾಲ್ಕು ಜನ ಇದ್ದಾರೆ ಇವತ್ತಿನ ದಿನ, ಮಾದಿಗರು ಐದು ಜನ ಇದ್ದಾರೆ, ಬಂಜಾರವರು ಇಪ್ಪತ್ತೇಳು ಜನ ಇದ್ದಾರೆ, ಬೋವಿಗಳು ಹತ್ತು ಜನ ಇದ್ದಾರೆ. ಒಟ್ಟು ಐವತ್ತಾರು ಜನ ಸಂಖ್ಯೆಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಒಲೆಯರು ಹದಿನಾಲ್ಕು, ಮಾದಿಗರು ಐದು, ಬಂಜಾರ ಇಪ್ಪತ್ತೇಳು, ಬೋವಿ ಹತ್ತು. ಈಗ ನೀವು ಹೇಳ್ತಾ ಇರೋದಷ್ಟು ಹೊಸ ನೇಮಕಾತಿನಲ್ಲಿ ಒಂಬತ್ತು ಜನ ಮಾದಿಗರಿಗೆ ತಗೋತಾ ಇದ್ದಾರೆ ಅಂತ. ಒಂಬತ್ತು ಜನ ಮಾದಿಗರನ್ನ ತಗೊಂಡ್ರೆ ಸ್ಟ್ಯಾಟಿಸ್ಟಿಕ್ಸ್ ಹೆಂಗ್ ಬರುತ್ತೆ ಗೊತ್ತಾ? ಇರೋಂಥ ಒಲೆಯರ್ದೇನು ಹದಿನಾಲ್ಕಿದೆ, ಅದಕ್ಕೆ ಮಾದಿಗರು ಸರಿಸಮ ಆಗ್ತಾರೆ. ಇನ್ನು ಬೋವಿ ಲಂಬಾಣಿಯವರು ಬಂಜಾರ ಇಪ್ಪತ್ತೇಳಿದೆ, ಬೋವಿಯವರು ಹತ್ತಿದೆ. ಆ ವಿಚಾರ ಆಮೇಲೆ ಮಾತಾಡೋಣ. ಬಟ್ ಮಾದಿಗರು ಒಲೆಯರು ಸರಿಸಮಾನ ಆಗ್ತಾರೆ. ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ಆರು ಪರ್ಸೆಂಟ್ ಆರು ಪರ್ಸೆಂಟ್ ಈಕ್ವಲ್ ಆದ್ರೂ ಆಯ್ತಾ? ಹಾ, ಅದು ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟು, ಇದೇ ಧಾರವಾಡದ ನೀವು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಮಾತ್ರ ಬಹಳ ನೋವಾಗಿದೆ ಅಂತ ಹೇಳಿದ್ರಿ. ಇದು ಧಾರವಾಡದ ಮತ್ತೆ Karnataka university Dharwad category wise list of P G teachers as on one ten two thousand twenty five, Nagamohan Das ಅವ್ರ ವರದಿ ಸಮಯದ್ದಿದು. ಇದರಲ್ಲಿ ವಲಯ ಜಾತಿಯವರು ಎಷ್ಟಿದ್ದಾರೆ ಗೊತ್ತಾ? ಇಪ್ಪತ್ತ್ ಮೂರು ಜನ ಇದ್ದೀರಾ.
ಪ್ರೊಫೆಸರ್ಸ್ ಟೀಚರ್ಸ್ ಆಗಿರೋಂಥದ್ರಲ್ಲಿ ಪಿ ಜಿ ಟೀಚರ್ಸ್ನಲ್ಲಿ ಇಪ್ಪತ್ತ್ ಮೂರು ಜನ ಒಲೆಯರಿದ್ದೀರಾ, ಐದು ಜನ ಮಾದಿಗರಿದ್ದಾರೆ. ಇದು ನಿಮ್ ಕಣ್ಣಿಗೆ ಕಾಣಲ್ವಾ? ಕಣ್ಣಿಗೆ ಕಾಣಲ್ವಾ? ಬರೀ ಧಾರವಾಡ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ನಿಮ್ ಸಮ ಬರ್ತೀವಿ ಹೊಸ ಪೋಸ್ಟಿಂಗ್ ಕೊಟ್ರೆ, ಆ ಒಂಬತ್ತು ಮಾದಿಗರಿಗೆ ಕೊಟ್ರೆ ಮಾದಿಗರು ಒಲೆಯರು ಹದ್ನಾಲ್ಕು ಹದ್ನಾಲ್ಕು ಆಗ್ತಾರೆ. ಬಂಜಾರ ಬೋವಿಯವರು ಬಹಳ ಮುಂದೆ ಇದ್ದಾರೆ ತಗೊಂಡಿರೋದು. ಅಂತ ವಿಚಾರಗಳನ್ನ ನೀವೆಲ್ಲಿ ಬಗೆಹರಿಸ್ಬೇಕು? ಸರಿ ಸಮಾನ ಆದ್ಮೇಲೆ ಏನ್ S C S T commission ಅಂತ ಮಾಡ್ತಾ ಇದಾರಲ್ಲ karnataka ಕ್ಕೆ, ಅಲ್ಲಿ ಹೋಗಿ ವರದಿ ಕೊಟ್ಟು ಸಮ ಆದ್ಮೇಲೆ ಆಮೇಲೆ ಹೊಸ ರೂಲ್ಸ್ ಹೆಂಗ್ ಮಾಡ್ಬೇಕು ಅಂತ ಅಲ್ಲಿ ಮನವಿ ಮಾಡ್ಬೇಕು ಅಲ್ರಿ. ನೀವು ಒಂದೇ ಒಂದು ಯೂನಿವರ್ಸಿಟಿನಲ್ಲಿ ಮಾದಿಗರು ನಿಮ್ ಸಮ ಆಗಕ್ ಬಂದ್ರು ನೀವು ತಡ್ಕೊಳಕ್ ರೆಡಿ ಇಲ್ಲ ಅಂತ ಅಂದ್ರೆ ನಿಮ್ಮ ಯಾವ ಸಮ ಸಮಾಜದ ನಿರ್ಮಾಣದ ಚಿಂತನೆ, ಮಾತುಗಳು, ಭಾಷಣಗಳು ಹಾ ಇದ್ರಲ್ಲೇ ಗೊತ್ತಾಗಲ್ವಾ ಒಳಗಡೆ ಒಂದು ಹೊರಗಡೆ ಒಂದು ಅಂತ. ಇನ್ನು ನೀವು ಮೈಸೂರು ಭಾಗದವರು, ಮೈಸೂರು ಬಗ್ಗೆ ಏನು ಮಾತಾಡೇ ಇಲ್ಲ ನೀವು. ಬಹಳ ನೋವಿನ ಸಂಗತಿ. ಯಾಕೆ ಗೊತ್ತಾ? ಒಲೆಯರು ತುಂಬಿ ತುಳುಕ್ತಾ ಇದ್ದಾರೆ ಮೈಸೂರು ಯೂನಿವರ್ಸಿಟಿ, ಅದಕ್ಕೆ ನೀವು ಮಾತಾಡಿಲ್ಲ ಅದನ್ನ. ಇದನ್ನ ಹೇಳ್ತಾ ಇದೀನಿ ನೋಡಿ, ಇದನ್ನ ಮೈಸೂರು ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ಸ್, ನಂದು ಮಾಹಿತಿ ತಪ್ಪಿತ್ತು ಅಂತಂದ್ರೆ ನೀವು ನಂಗೆ ಕರೆಕ್ಟ್ ಮಾಡಿ ಆಮೇಲೆ. ಇದರಲ್ಲಿ ಹೆಂಗಿದೆ ಅಂತ ಅಂದ್ರೆ ಇದ್ರ ಇದು ಸ್ಟ್ರಾಟಜಿ, ಇದರಲ್ಲಿ ಒಲೆಯರು ಅಂಡ್ ಛಲವಾದಿಗಳು ಸೇರಿದ್ರೆ ನಲವತ್ತ ಎಂಟು ಜನ ಇದ್ದೀರಾ. ಒಲವಾರು ಮತ್ತೆ ಛಲವಾದಿ ಎರಡು ಒಂದೇ ಗುಂಪು, ಒಲೆಯ ಅಂಡ್ ಒಲೆಯ ಸಂಬಂಧಿತ ಜಾತಿ ಗುಂಪು. ನೀವು ನಲವತ್ತೆಂಟು ಜನ ಇದ್ದೀರಾ. ಕೊರಮ ಅವರು ಒಂದೇ ಇದ್ದಾರೆ, ಮಾದಿಗರು ಮೂರೇ ಜನ ಇದ್ದಾರೆ. ಎಷ್ಟು? ನಲವತ್ತೆಂಟು, ಮಾದಿಗರು ಮೂರು. ಇದ್ರ ಬಗ್ಗೆ ಮಾತಾಡಲ್ಲ ನೀವು. ಬರೀ ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಒಂದೇನೇನಾ? ಅದು ನಿಮ್ ಸಮ ಆಗಕ್ಕೆ ಬರೋಂಥದಕ್ಕೆ ನೀವು ರೋಸ್ಟರ್ ಬಿಂದುನ ತಿದ್ದಬೇಕಾ? ಯಾಕೆ ತಿದ್ದಬೇಕು? ಯಾರು ರೋಸ್ಟರ್ ಮಾಡಿದ್ದಾರೆ ಅದು ಸರಿಯಾಗೆ ಮಾಡಿದ್ದಾರೆ. ಫಸ್ಟು ಫಸ್ಟು ಮಾದಿಗರಿಗೆ ಬಂದು ನೀವು ಏನು ಇದೆ ನಂಬರ್ಸು ಅದು ಒಂದು ಈಕ್ವಲ್ ಆಗಿ ಬಂದಾಗ ಆಮೇಲೆ ಮುಂದೆ ಹೋಗಂಥದ್ನ ಎಲ್ಲರಿಗೂ ಸರಿ ಸಮಾನ ಮಾಡಿ. ನೀವ್ ಹೇಳ್ತಾ ಇದ್ದೀರಲ್ಲ ಈಗ ಯೂನಿವರ್ಸಿಟಿ ಎಲ್ಲ ಒಟ್ಟಿಗೆ ಮಾಡಬೇಕು ಅಂತ, ಅವಾಗ ಹೆಂಗಾಗುತ್ತೆ ಗೊತ್ತಾ? ಅದು ರೋಸ್ಟರು ಮಾದಿಗ ಸಮಾಜ ವಲಯ ಸಮಾಜದ ಸರಿ ಸಮಾನ ಆಗಕ್ಕೆ ಎಷ್ಟು ವರ್ಷ ತಗೊಳುತ್ತೇಳಿ? ಇನ್ನು ನೂರು ವರ್ಷ ಆದ್ರೂ ಆಗಲ್ಲ. ಅದ ನಿಮ್ಮ ವಾದದ ಪ್ರತಿವಾದನೆ. ಹಾ, ಅದ ನೀವು ವಾದ ಮಾಡ್ತಾ ಇರೋಂಥದ್ದು. ಎರಡು ಸಮ ಆಗ್ಬಿಟ್ಟು ಅಣ್ಣ ತಮ್ಮ ಅಣ್ಣ ತಮ್ಮ ಅಂತೆಲ್ಲ ಭಾಷಣ ಮಾಡ್ತಾ ಇರ್ತೀರಲ್ಲ, ಹಂಗಾಗಿ ಮುಂದೆ ಹೋಗೋದ್ ಬೇಡವಾ? ಹಂಗಾಗ್ಬೇಕಾದ್ರೆ ಇಬ್ರಿಗೂ ಸರಿ ಸಮಾನ ಆಗೋದ್ ಬೇಡವಾ?
ಇದು ಧಾರವಾಡದ ಹೇಳಿದೆ, ಇದು ರಾಯಚೂರ್ದು ಹೇಳಿದೆ, ಇದು ಮೈಸೂರು ಹೇಳಿದೆ. ಮೂರರಲ್ಲುವೆ ಒಲೆ ಸಮಾಜದವರು ಅಜಗಜಾಂತರ ವ್ಯತ್ಯಾಸ. ಮೈಸೂರಿನಲ್ಲಿ ಎಷ್ಟು ಹೇಳಿದೆ ನಾನು? ನಲ್ವತ್ತೆಂಟು ಒಲೆ ಸಮಾಜದ ಪ್ರೊಫೆಸರ್ಸು ಮತ್ತೆ ಪಿ ಜಿ ಟೀಚರ್ಸು, ಮಾದಿಗರು ಕೇವಲ ಮೂರೇ ಮೂರು. ಇದ್ಯಾಕೆ ಹೇಳಲಿಲ್ಲ ನೀವು? ಯಾಕೆ ಭಾಳ ದೂರ ಹೊಟ್ಟೋದ್ರಿ ಧಾರವಾಡ ತನಕ? ಫಸ್ಟ್ ಮೈಸೂರಲ್ಲಿ ಹೇಳ್ತಾನೆ, ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ಬೇಕು ತಾನೆ. ಮೈಸೂರು, ಬೆಂಗಳೂರು, ಹಾಸನ, ಮಂಡ್ಯ ಇಲ್ಲೆಲ್ಲ ಹೇಳಿ ನೋಡೋಣ, ಜನರಿಗೂ ಗೊತ್ತಾಗ್ಲಿ ಸತ್ಯ ಏನು ಅಂತ. ನಾವಿಲ್ಲಿವರೆಗೂ ಒಲೆ ಸಮಾಜದ ವಿರುದ್ಧ ಏನು ಮಾತಾಡಲ್ಲ ನಾವು, ಅಥವಾ ಇನ್ನೊಂದು ಸಮಾಜದ ವಿರುದ್ಧ ಮಾತಾಡಲ್ಲ. ಮಾದಿಗ ಸಮಾಜಕ್ಕೆ ಆಗ್ತಾ ಇರೋಂಥ ಅನ್ಯಾಯನ ಗಟ್ಟಿಯಾಗಿ, ನೇರವಾಗಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ನೀವು ಯಾವ್ದು ಬೇಕು ಸೆಲೆಕ್ಟಿವ್ ಆಗಿ ಮಾತಾಡಬೇಡಿ. ನಾಗಮೋಹನ್ ದಾಸ್ ವರದಿಗೆ ಮೈಸೂರು ಯೂನಿವರ್ಸಿಟಿ ಅವರು ಯಾಕೆ ಮಾಹಿತಿನೇ ಕೊಟ್ಟಿಲ್ಲ? ಯಾಕೆ ಇದು ಬಯಲಾಗುತ್ತೆ ಅಂತನಾ? ನಲ್ವತ್ತೆಂಟು ಮೂರು. ಹಾ, ಈ ತರ ಇರೋಂಥ ಒಂದು ಸಂದರ್ಭದಲ್ಲಿ ನೀವು ಓವರ್ ಆಲ್ ತಗೊಳ್ಳಿ ಅಂತ ಅಂದ್ರೆ ರಾಜ್ಯಕ್ಕೆ ಯಾವುದೋ ಒಂದ್ ಕಡೆ ಒಂಬತ್ತು ಕೊಟ್ಬಿಡ್ತಾ ಇದಾರೆ, ನಮಗ್ ಸಿಕ್ಕಲ್ಲ ಅಂತ ಅಂದ್ರೆ, ಇವ್ ನೀವಿರೋರು ಹೇಳಿದಿರ ಅಲ್ಲಿ ಒಲೆಯವ್ರಿಗೆ ಸಿಕ್ಬೇಕಾದ್ರೆ ಮೂವತ್ತು ವರ್ಷ ಆಗ್ಬೇಕು ಅಂತ. ಹಾಗಾದ್ರೆ ಆ ಸ್ಟ್ಯಾಟಿಸ್ಟಿಕ್ಸ್ ನ ನೀವು ನಿಮ್ಮ ತರ ಆಗ್ಬೇಕು ಅಂತಂದ್ರೆ ಮಲ ಒಲೆ ಮಾದಿಗರು ಒಲೆಯರು ಈಕ್ವಲ್ ಆಗ್ಬೇಕಾದ್ರೆ ನೂರು ವರ್ಷ ಕಾಯ್ಬೇಕಾ? ಅದ ನಿಮ್ಮ ಚಿಂತನೆಯ ಉದ್ದೇಶ. ಫಸ್ಟು ಎಲ್ಲರೂ ಈಕ್ವಲ್ ಆಗಿ ಬರ್ಲಿ. internalareservation ಅಂದ್ರೆ ಏನು? ಆರ್ಟಿಕಲ್ ಫೋರ್ಟೀನ್ಗೆ ಯಾಕೆ ರಿಸರ್ವೇಶನ್ ಜೋಡಿಸಿದ್ದಾರೆ ಅಂತ ಅಂದ್ರೆ, the unequal should become equal first. Reservation ಕೊಡೋಂಥದ್ದು ಒಬ್ರಿಗೆ ಜಾಸ್ತಿ ಒಬ್ರಿಗೆ ಕಮ್ಮಿ ಕೊಡೋಂಥದ್ದು, it is not unequal. Equal ತರಲಿಕ್ಕೆ ಕೊಡೋಂಥ ಒಂದು ಪ್ರಾವಿಷನ್ ಅದು article fourteen of the constitution. ಈಗ ನಿಮ್ಗೆ ಈಕ್ವಲ್ ಆಗಿ ಒಲೆಯರ್ ಸಮಾನಕ್ಕೆ ಮಾದಿಗರಿಗೆ ಆ ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿ ತರ ಅಂತ ಒಂದು ಪ್ರಯತ್ನಕ್ಕೆ ಯಾವ ರೀತಿ ನೀವು ಬಿಂಬಿಸ್ತಾ ಇದ್ದೀರಾ ಅಂತಂದ್ರೆ ಏನೋ ಮಾದಿಗರು ದೋಚ್ಕೊಂಡು ಹೋಗ್ಬಿಡ್ತಾ ಇದಾರೆ ಅಂತ. ಅದಕ್ಕೆ ಯಾವುದೇ ಇಂಥ ವಾದಗಳನ್ನ ಮಾಡ್ಬೇಕಾದ್ರೆ ನೀವಿರೋ ಜಿಲ್ಲೆ ಮಾಹಿತಿ ಫಸ್ಟ್ ಹಂಚ್ಕೊಳ್ಳಿ ಜನಕ್ಕೆ, ಆಮೇಲೆ ಬೇರೆ ಜಿಲ್ಲೆಗೆ.